Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ಬುಧವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನೆನ್ನೆದು, ನಾನು ನೆನ್ನೆದು ಒಂದು ಕ್ಲಿಪ್ಪಿಂಗ್ಸ್ನ ಮಿಸ್ ಮಾಡಿದ್ದೆ. ಸೊ ವಾಂಗಿಬಾತು ಗೊಜ್ಜು ರೈಸ್ ಜೊತೆ ಕಲಸಿ ಅದನ್ನು ಬಾಕ್ಸಿಗೆ ಹಾಕಬೇಕಾಗಿತ್ತು. ಸೊ ರೈಸ್ ಜೊತೆ ಕಲಸೋದನ್ನು ನಾನು ಮಿಸ್ ಮಾಡಿದ್ದೆ. ಅದನ್ನು ಇವಾಗ ಈ ಇವತ್ತಿನ ಒಂದು ವ್ಲಾಗ್ ಒಂದು ಕ್ಲಿಪ್ಪಿಂಗ್ಸ್ ಜೊತೆಯಲ್ಲಿ ಕೂಡ ಫಸ್ಟ್ ಅದನ್ನೇ ನಾನು ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವ್ಲಾಗ್ನ ವಾಚ್ ಮಾಡಿ, ನನ್ನ ಸ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಜೊತೆಗೆ ಈ ಚಾನಲ್ ಲಿಂಕ್ನ ಕೂಡ ಖಂಡಿತವಾಗ್ಲೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ನಾನು ಈ ವ್ಲಾಗ್ನ ಇವತ್ತು ಶುರು ಮಾಡ್ತಾ ಇದ್ದೀನಿ. ವಾಂಗಿಬಾತು ಏನು ಕ್ಯಾಪ್ಸಿಕಮ್ ರೈಸ್ ಗೊಜ್ಜು ಕಲಿಸ್ಬಿಟ್ಟು ರೈಸ್ಗೆ ಕಲಿಸ್ತಾ ಇದ್ದೀನಿ ಇವಾಗ. ಹಾಗೆಯೇ ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ ಅಂದರೆ ಅವರು ಒಂಬತ್ತು ಗಂಟೆಗೆ ಮನೆ ಬಿಡ್ತಾರೆ. ಸೊ ಅಷ್ಟೊತ್ತಿಗೆ ಎಲ್ಲ ಒಂದು ಕು ಏನು ರೈಸು ಆಮೇಲೆ ಏನೇ ಒಂದು ಬ್ರೇಕ್ಫಾಸ್ಟು ಲಂಚು ಎಲ್ಲ ರೆಡಿಯಾಗಿರಬೇಕು. ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ. ಆಮೇಲೆ ಆಫೀಸ್ದು ಕೆಲವೊಂದು ಏನಾದರೂ ವಿಷಯ ಹೇಳ್ತಾ ಇರ್ತಾರೆ. ಹೀಗೆ ನಮ್ಮಿಬ್ಬರದ್ದು ಕಾನ್ವರ್ಸೇಷನ್ನು ಮಾರ್ನಿಂಗ್ ಸ್ಟಾರ್ಟ್ ಇರುತ್ತೆ. ಸೊ ಸಿಗೋದೇ ಸ್ವಲ್ಪ ಸಮಯದಲ್ಲಿ. ಅವರು ಸಾಯಂಕಾಲ ಬರೋದು eight thirty, eight o'clock, eight thirty ಅಂತೂ ಆಗೇ ಆಗುತ್ತೆ. ಏಯ್ಟ್ ಓ ಕ್ಲಾಕ್ ಆಗೋಲ್ಲ, eight thirty nine o'clock ಕೂಡ ಸಮ್ಟೈಮ್ಸ್ ಆಗುತ್ತೆ. ಸೊ ಅಷ್ಟೊತ್ತಿಗೆ ಬಂದು ಸ್ವಲ್ಪ ಅರ್ಧ ಗಂಟೆ ರೆಸ್ಟ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಅವರು ಮಲ್ಕೊಳ್ತಾರೆ. ಸ್ವಲ್ಪ ಟಿ ವಿ ನೋಡಿಕೊಂಡು ನನ್ನ ಪಾಡಿಗೆ ನಾನು ಎಡಿಟಿಂಗ್ ಮಾಡಿಕೊಂಡು ನಾನು ಕೂತಿರ್ತೀನಿ. ಈ ಥರ ಒಂದು ಬ್ಯುಸಿ ಒಂದು ಸ್ಕೆಡ್ಯೂಲ್ ಲೈಫ್ ಅಂತ ಆಗಿದೆ ನಂದು. ಮನೆ ಕೆಲಸ, ಕುಕ್ಕಿಂಗು, ಅವ್ರಿಗೆ ಬಾಕ್ಸ್ ಮಾಡಿ ಲಂಚ್ ಬಾಕ್ಸ್ ಮಾಡಿ ರೆಡಿ ಮಾಡಿ ಕಳಿಸೋದು, ಮನೆ ಕೆಲಸಗಳ್ನ ನೋಡೋದು, ರೆಸಿಪಿ ವ್ಲಾಗ್ನ ಮಾಡೋದು. ಸೊ ಇದೆಲ್ಲನೂ ಇನ್ನೂ ನನಗೆ ಸಪೋರ್ಟ್ ಸಿಗ್ತಾ ಇಲ್ಲ ಈ ನಾನು ಶೇರ್ ಮಾಡುತ್ತಾ ಇರೋದಕ್ಕೆ ಅಂತಲೇ ಹೇಳ್ತೀನಿ. ಆಮೇಲೆ
ಹಾಗೆಯೇ ನಾನು ನಿನ್ನೆ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ, ಏನಂದರೆ ಲೈಫಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಆಗಬೇಕು ಅಂತ ನನ್ನ ಮನಸ್ಸಲ್ಲಿದೆ. ಅಂದರೆ ಏನಾದರೂ ಒಂದು ಟ್ರಾವೆಲ್ಗೆ ಹೋಗಬೇಕು, ಇಲ್ಲ ಒಂದು ಬೇರೆ ಏನಾದರೂ ನಾನು ನನ್ನ ಇನ್ಕಮ್ ಸೋರ್ಸ್ಗೆ ಏನಾದರೂ ಒಂದು ಸಣ್ಣದಾಗಿ ಬಿಸ್ನೆಸ್ಸು, ಇಲ್ಲ ಏನಾದರೂ ಮತ್ತೆ ಬೇರೆ ಜಾಬ್ ನೋಡೋದಾ, ಏನು ಮಾಡೋದು ಅನ್ನೋದು ಒಂದು ಕನ್ಫ್ಯೂಷನ್ ನನಗೆ ತುಂಬ ಆಗ್ತದೆ. ಕನ್ಫ್ಯೂಷನ್ ಅನ್ನೋದಕ್ಕಿಂತ ಒಂದು ಒಂದು ಏನು ಅಂದರೆ ನಾವು ಹಾಕೋ ಒಂದು ಎಫರ್ಟ್ಗೆ ಅದು ಸರಿಯಾಗಿ ಇದು ಆಗ್ತಾಯಿಲ್ಲ. ನಾನು ಪಡ್ತಾ ಇರೋ ಕಷ್ಟಕ್ಕೆ, ನಾನು ಮಾಡ್ತಾ ಇರೋ ಹಾರ್ಡ್ ವರ್ಕಿಂಗ್ಗೆ ಸರಿಯಾಗಿರೋ ಒಂದು ಇದು ಸಿಗ್ತಾ ಇಲ್ಲ ಅನ್ನೋದೇ ಒಂದು ನನಗೆ ಬೇಜಾರಾಗ್ತಾ ಇರುತ್ತೆ ಅಂತ ಹೇಳ್ತೀನಿ. ಇದೇ ನೋಡಿ, ಯೂಟ್ಯೂಬೇ ಆಲ್ಮೋಸ್ಟ್ ನನಗೆ ತ್ರೀ ಇಯರ್ಸ್ ಏನೋ ಆಗ್ತಾಯಿದೆ. ರೆಸಿಪಿಗಳ್ನ ಶೇರ್ ಮಾಡಿದ್ದೀನಿ, ಬೇಕಾದಷ್ಟು ವ್ಲಾಗ್ ಕೂಡ ಮಾಡಿದ್ದೀನಿ. ಸೊ ಕಮೆಂಟ್ ಅಂದರೆ ಕಂಟೆಂಟ್ ಅಂತ ಕೂಡ ಹೇಳ್ತಾರೆ ಕೆಲವೊಬ್ಬರು, ಕಂಟೆಂಟ್ ಇರಬೇಕು ಹಾಗೆ ಹೀಗೆ ಅಂದರೆ ಕಂಟೆಂಟ್ ಇರಬೇಕು, ಒಳ್ಳೆ ಗುಡ್ ಕಂಟೆಂಟ್ ಇರಬೇಕು, ಯಾವುದೇ ಒಂದು ನಾಲೆಜ್ ಕೂಡ ಇರಬೇಕು ಅದರಲ್ಲಿ. ಒಂದು ವ್ಲಾಗೇ ಆಗಲಿ, ಒಂದು ರೆಸಿಪಿಗಳ ಚಾನಲ್ಲು. ಇವಾಗ ಏನಾಗಿದೆ ಅಂದರೆ ಕಾಂಪಿಟೇಷನ್ನು ಪ್ರತಿ ಒಂದು ಫೀಲ್ಡಲ್ಲಿದೆ.
ಒಂದು ಜಾಬ್ ಆದರೂ ಅಷ್ಟೇ, ಅಲ್ಲೊಂದು ತುಂಬಾ ಟಾರ್ಗೆಟ್ಸ್ ಎಲ್ಲ ಆ ಥರದ್ದಿರುತ್ತೆ. ಮತ್ತು ಇನ್ನೇನಾದರೂ ಒಂದು ಸಣ್ಣದಾಗಿ ಟೈಲರಿಂಗ್ ಬಿಸ್ನೆಸ್ಸು, ಇಲ್ಲ ಟೆ ಒಂದು ಬೂಟಿಕ್ಕು, ಸ್ಯಾರಿ ಇಲ್ಲ ಫ್ಯಾನ್ಸಿ ಡ್ರೆಸ್ಸಸ್ದು ಒಂದು ಶಾಪು, ಬೂಟಿಕ್ಕು ಓಪನ್ ಮಾಡೋದಕ್ಕೆ ಒಂದು ಏರಿಯಾನಲ್ಲೇ ಸಿಕ್ಕಾಪಟ್ಟೆ ಶಾಪ್ಗಳು, ಕಾಂಪಿಟೇಷನ್ ಪ್ರತಿಯೊಂದು ಬಿಸ್ನೆಸ್ಸಲ್ಲಿದೆ, ಪ ಪ್ರತಿಯೊಂದು ಫೀಲ್ಡಲ್ಲಿ ಇದೆ ಇವಾಗ. ಸೊ ಅದರಲ್ಲೇ ಒಂದು ಟಾರ್ಗೆಟ್ ಅಂತ ಅವರು ಮಾಡ್ಕೊಂಡು ಬಿಟ್ಟಿರ್ತಾರೆ. ಯೂಟ್ಯೂಬ್ ಚಾನಲ್ಲು ಅಷ್ಟೇ, ಮೊದಲೆಲ್ಲ ಅಷ್ಟೊಂದು ಆಗಿರಲಿಲ್ಲ. ಇವಾಗ ಪ್ರತಿಯೊಬ್ಬರು ಒಂದೊಂದು ಮನೆಯಲ್ಲಿ ಮೂರು ನಾಲ್ಕು ಜನ ಇವಾಗ ಎಲ್ಲರೂ ಒಂದು ಯೂಟ್ಯೂಬರ್ಸು ಮತ್ತು ಇನ್ಸ್ಟಾಗ್ರಾಮು ರೀಲ್ಸು ಅದು ಎಲ್ಲ ಪ್ರತಿಯೊಂದು ಇವಾಗ ಸೋಷಿಯಲ್ ಮೀಡ್ಯಾನಲ್ಲಿ ಒಬ್ಬರ ಮನೆಯಲ್ಲಿ ಇಬ್ಬರಾದರೂ, ಒಂದು ಮನೆಯಲ್ಲಿ ಇಬ್ಬರಾದರೂ ಅಟ್ಲೀಸ್ಟ್ ಆ್ಯಕ್ಟಿವ್ ಇದ್ದೇ ಇರ್ತಾರೆ ಅಂತ ಹೇಳ್ತೀನಿ. ಸೊ ಇವಾಗ ಯೂಟ್ಯೂಬಲ್ಲೂ ಅಷ್ಟೇ ತುಂಬ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಮೊದಲ ಥರ ಇಲ್ಲ. ಸಿಕ್ಕಾಪಟ್ಟೆ ಇವಾಗ ಬೆಳೆದಿದೆ ಅಂತಲೇ ಹೇಳ್ತೀನಿ. ಆಮೇಲೆ ಇನ್ನೊಂದು ರೆಸಿಪಿಗಳಾಯಿತು, ಆಮೇಲೆ ಒಂದು ಡೈಲಿ ವ್ಲಾಗ್ ಆಯಿತು, ಮಿಡ್ಲ್ ಕ್ಲಾಸ್ ಆಯಿತು, ಆಮೇಲೆ ಹೈಫೈ ಆಗಿರೋರ್ದಾಯಿತು. ಅಷ್ಟೇ ಏನಕ್ಕೆ ರೀ, ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಒಂದು ಬಾಲಿವುಡ್ ಇರ್ಬೋದು, ಸ್ಯಾಂಡಲ್ವುಡ್ ಇರ್ಬೋದು, ಪ್ರತಿಯೊಂದು ತೆಲುಗು ಅದು ಇರ್ಬೋದು, ಎಲ್ಲ ಸೆಲೆಬ್ರಿಟೀಸು ಆಲ್ರೆಡಿ ಅವರೂ ಯೂಟ್ಯೂಬು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಜನ ಅಟ್ರ್ಯಾಕ್ಷನ್ ಆಗೋದು ಈ ಥರ ಒಂದು ಫೇಮಸ್ ಇರೋ ಒಂದು ಸೆಲೆಬ್ರಿಟೀಸ್ಗಳ ಚಾನಲ್ ನೋಡೋದಕ್ಕಾಗಲಿ, ಇಲ್ಲ ಒಂದು ತುಂಬ ಹೈಫೈ ಲೈಫ್ ಇರೋದು, ಇಲ್ಲ ಟ್ರಾವೆಲ್ಲು, ಫುಡ್ ವ್ಲಾಗು, ಫುಡ್ಡು ಏನು ಫುಡ್ ಲೊಕೇಶನ್ಗೆ ಹೋಗ್ತಾ ಇರ್ತಾರಲ್ಲ ಅಲ್ಲಿದೊಂದು ನೋಡೋದಕ್ಕಾಗಲಿ. ಸೊ ಈ ಥರ ಒಂದೊಂದು ಒಂದು ಒಂದು ಗ್ರೂಪ್ ಇರುತ್ತೆ, ಆ ಅವರೇ ಅಂದರೆ ಜಾಸ್ತಿ ವಾಚ್ ಮಾಡೋದು, ಈ ಥರ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಸೊ ಹೀಗೆ ಅಂದರೆ ನಮ್ಮ ನಮ್ಮ ಫ್ರೆಂಡ್ಸು ನಮ್ಮನ್ನು ಇಷ್ಟಪಡೋರು ಒಂದು ಗ್ರೂಪ್ ಇರುತ್ತೆ, ನಮ್ಮ ಕಂಟೆಂಟ್ನ ನಮ್ಮ ವ್ಲಾಗ್ನ ನೋಡೋರದೇ ಒಂದು ಗ್ರೂಪ್ ಇರುತ್ತೆ. ಸೊ ಅದು ತುಂಬ ಕಡಿಮೆ, ಒಂದು ಅನ್ಸಬ್ಸ್ಕ್ರೈಬ್ ಮಾಡೋರು ಜಾಸ್ತಿ ಇರ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಇಷ್ಟಪಟ್ಟು ನೋಡೋರು, ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರು ಕಡಿಮೆ ಜನ ಇರ್ತಾರೆ ಈ ನಮ್ಮ ಕಂಟೆಂಟ್ಗಳಿಗೆ, ನಮ್ಮಂಥ ವ್ಲಾಗು ಅಂತಲೇ ಹೇಳ್ತೀನಿ. ಅಂದರೆ ಡೈಲಿ ರುಟೀನ್ ಇರ್ಬೋದು, ಒಂದು ಸಣ್ಣ ಪುಟ್ಟ ರೆಸಿಪಿ ಶೇರ್ ಮಾಡೋದಿರ್ಬೋದು. ನಾನು ರೀಸೆಂಟಾಗಿ ಒಂದು ಬ್ರೆಡ್ ಫಿಂಗರ್ಸ್ ಅಂತ ಒಂದು ರೆಸಿಪಿನ ಶೇರ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಅಂದರೆ ತುಂಬ ರೆಸ್ಟೋರೆಂಟು ಮತ್ತು ಚಾಟ್ ಶಾಪಲ್ಲೆಲ್ಲ ಮಾಡ್ತಾರಲ್ಲ ಅದಕ್ಕಿಂತ ಟೇಸ್ಟಾಗಿತ್ತು ಅಂತಲೇ ಹೇಳ್ತೀನಿ. ನಾನು ಡಯಟ್ ಮಾಡ್ತಾ ಇರಲಿಲ್ಲ ಅಂದಿದ್ದರೆ ನಾನು ಸಿಕ್ಕಾಪಟ್ಟೆನೇ ತಿನ್ಕೊಂಡು ಕೂತ್ಕೊತಾ ಇದ್ದೆ. ಕಾಲೇಜ್ಗೆ ಹೋಗೋ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಈ ಥರದ್ದೆಲ್ಲ ರೆಸಿಪಿಗಳು, ಬ್ರೆಡ್ಡು ಫಿಂಗರ್ಸ್ ಈ ಥರದ್ದೆಲ್ಲನೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಆದರೆ ಅದನ್ನು ಯಾರೂ ವ್ಯೂಸ್ ಕೂಡ ಮಾಡಿಲ್ಲ, ಅವತ್ತು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಸೊ ಒಂದು ಯಾವುದಾದ್ರೂ ನಮ್ಮದು ಒಂದು ಕಂಟೆಂಟ್ ಒಂದು ಇದನ್ನು ನೋಡಿದ್ದಾರೆ, ಒಂದು ವ್ಲಾಗಲ್ಲಿ ಒಂದು ಒಂದು ಇದನ್ನು ನೋಡಿದ್ದಾರೆ, ಒಂದು ದಿವಸ ಒಂದು ವ್ಲಾಗ್ನ ವಾಚ್ ಮಾಡಿದ್ದಾರೆ ಅಂದರೆ ಅವತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ತಾರಲ್ಲ ಆ ವ್ಲಾಗ್ನ ನೋಡಿಬಿಟ್ಟು ಆವಾಗ ನಮಗೆ ಆ ವ್ಯೂಸ್ಗೆ ಆ ವ್ಲಾಗ್ಗೆ ಚೆನ್ನಾಗಿ ಇದು ಬರುತ್ತೆ, ರೆಕಮೆಂಡೇಷನ್ ಎಲ್ಲನೂ ಬರುತ್ತೆ. ಸೊ ನಾನೊಂದು ಕಷ್ಟಪಟ್ಟು ರೆಸಿಪಿ ಮಾಡಿ ಹಾಕಿದ್ದೀನಿ, ಅದಕ್ಕೆ ವ್ಯೂಸು ಬಂದಿಲ್ಲ, ಆ ಆ ದಿವಸ ಯಾರೂ ಸಬ್ಸ್ಕ್ರೈಬು ಆಗಿಲ್ಲ ಅಂದರೆ ಅದು ನಮ್ಮ ಚಾನಲ್ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ.
ಸೊ ಇವಾಗ ಯೂಟ್ಯೂಬ್ ಬಗ್ಗೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದ್ದೇ ಇರುತ್ತೆ. ನಾನಂತೂ ಒಂದು ಝೀರೋ ನಾಲೆಜಿಂದನೇ, ಅಂದರೆ ನನಗೆ ಯೂಟ್ಯೂಬ್ ಮಾಡೋದು ಹೇಗೆ ಅಂತಲೇ ಗೊತ್ತಿರಲಿಲ್ಲ. ನಾ ನನ್ನ ಮಗಳು ಮಾಡು ಮಮ್ಮಿ ಮಾಡು, ನೀನು ಯೂಟ್ಯೂಬ್ ಮಾಡು, ರೆಸಿಪಿಗಳ್ನ ನೀನು ಅಡುಗೆ ಚೆನ್ನಾಗಿ ಮಾಡ್ತೀಯ, ರೆಸಿಪಿ ಮಾಡು ಅಂತ ಹೇಳಿದ್ಲು. ಅವಳು ಹೇಳಿದ್ದು ರೆಸಿಪಿ ಮಾಡು ಅಂತ ಅಷ್ಟೇ ಹೇಳಿದ್ದು. ರೆಸಿಪಿಗೆ ನನಗೆ ಅಷ್ಟೊಂದು ಕೆಲವೊಂದು ಸಾರಿ ವ್ಯೂಸ್ ಬಂತು, ಕೆಲವೊಂದು ಸಾರಿ ಸಬ್ಸ್ಕ್ರೈಬ್ ಬಂತು, ಕೆಲವೊಂದು ಸಾರಿ ಬರಲೇ ಇಲ್ಲ, ಹೇಗೆ ಏನೇನೋ ಆಯಿತು. ಆಮೇಲೆ ನಾನು ಇದರಲ್ಲಿ ವ್ಲಾಗ್ ಥರನೇ ಇರಲಿ, ನಾನು ಮಾಡೋ ಪೂಜೆನೂ ನಮ್ಮ ಮನೆಯಲ್ಲಿ ನಾನು ಪೂಜೆ ಒಂದು ತುಂಬಾ ಪದ್ಧತಿಯಾಗಿ ತುಂಬ ಇದಾಗಿ ಮಾಡ್ತೀನಿ, ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಅದು ಇಷ್ಟಪಟ್ಟು ಅದನ್ನು ಶೇರ್ ಮಾಡಿದೆ. ಪೂಜೆ ಮಾಡೋದು, ನೈವೇದ್ಯ ಮಾಡೋದು, ಮತ್ತು ಟ್ರಾವೆಲ್ಗೆ ಹೋದರೆ ಟ್ರಾವೆಲ್ ಹೋದಾಗ ಅದನ್ನು ಒಂದು ಶೇರ್ ಮಾಡಬೇಕು, ಒಂದು ಜನರಿಗೆ ಆ ಆ ಪ್ಲೇಸ್ ಬಗ್ಗೆ ಅವ್ರಿಗೂ ಹೋಗೋಕೆ ಇಷ್ಟ ಆಗಬೇಕು ಅಂತ ಅದು ಕೂಡ ನಾನು ಬರ್ತಾ ಬರ್ತಾ ಶೇರ್ ಮಾಡ್ಕೊಂಡು ಹೋದೆ. ಮತ್ತು ಮನೆಯಲ್ಲಿ ಡೈಲಿ ರುಟೀನ್ ಏನಿರುತ್ತೆ, ಯಾವ ಥರ ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ, ನಾನು ಆಫೀಸ್ಗೆ ಹೋಗಬೇಕಾದ್ರೆ ತುಂಬ ಬ್ಯುಸಿಯಾಗಿದ್ದಾಗ ಯಾವ ಥರ ನಾನು ಟೈಮ್ನ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ನಾನು ಎಕ್ಸಸೈಸ್ಗೆ ಟೈಮ್ ಕೊಡೋದು, ಮತ್ತು ಆಫೀಸ್ಗೆ ಹೋಗೋದಕ್ಕೆ ಲಂಚ್ ಬಾಕ್ಸ್ನ ರೆಡಿ ಮಾಡ್ಕೊಳ್ಳೋದು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ರೀ, ಬೆಳಗ್ಗೆ ಎಂಟೂವರೆಗೆ ಮನೆ ಬಿಟ್ಟರೆ ರಾತ್ರಿ ಒಂಬತ್ತು ಗಂಟೆಗೆ ಎಂಟೂವರೆಗೆ ಮನೆಗೆ ಬರ್ತಾ ಇದ್ದಿದ್ದು ನಾನು. ಏಯ್ಟ್ ತರ್ಟಿ ಮಾರ್ನಿಂಗ್ ಹೋದರೆ ಏಯ್ಟ್ ತರ್ಟಿ ಸಾಯಂಕಾಲ ಬರ್ತಾಯಿದ್ದೆ. ಆ ಟೈಮ್ ಒಳಗಡೆ ನಾನು ಮನೆ ಕ್ಲೀನ್ ಮಾಡಿಕೊಂಡು, ಕುಕ್ಕಿಂಗ್ ಮಾಡಿಕೊಂಡು, ತರಕಾರಿ ಎಲ್ಲ ತೊಗೊಂಡು ಬಂದು, ಮನೆ ಕೆಲಸ ಟೋಟಲಾಗಿ ಎಲ್ಲನೂ ಮಾಡಿಕೊಂಡು, ಆಮೇಲೆ ಅದ್ರ ಜೊತೆಗೆ ವೀಡಿಯೋ ಶೂಟಿಂಗ್ ಮಾಡೋದೇನು, ಆ ವೀಡಿಯೋನ ಎಡಿಟ್ ಮಾಡೋದು, ವಾಯ್ಸ್ ಓವರಿಂಗ್ ಮಾಡೋದು. ನಾನು ಯಾವ ರಾತ್ರಿ ಎರಡು ಗಂಟೆಗೆ ಮಲಗಿದ್ದಿದ್ದೆ. ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಏನು ವ್ಲಾಗ್ ಮಾಡ್ತಾಯಿದ್ದೆ, ಶೇರ್ ಮಾಡ್ತಾಯಿದ್ದೆ, ಎರಡು ಗಂಟೆಗೆ ಮಲಗ್ತಾಯಿದ್ದೆ, ತಲೆನೋವು ಬರ್ತಾಯಿತ್ತು. ಸೊ ತುಂಬಾ ಈ ಥರ ನಾನು ಹಾರ್ಡ್ ವರ್ಕ್ ಮಾಡ್ತಾನೇ ಇದ್ದೀನಿ ಅದು. ಬಟ್ ನನಗೆ ಯಾವುದೂ ಅಷ್ಟೊಂದು ಇದು ಆಗ್ತಾಯಿಲ್ಲ ಅಂತಲೇ ಹೇಳ್ತೀನಿ. ಏನು ಮಾಡಬೇಕು ಅಂತ ನಾನು ತುಂಬ, ಅಂದರೆ ನಾನು ಸ್ವಲ್ಪ ತುಂಬಾ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ. ಯಾವಾಗಿದು ಗ್ರೋತ್ ಆಗುತ್ತೆ, ಯಾವಾಗ ಒಂದು ಸಬ್ಸ್ಕ್ರಿಪ್ಷನ್ಗಳು ಜಾಸ್ತಿ ಬರುತ್ತೆ, ಅಟ್ಲೀಸ್ಟ್ ಏನವರು ಒಂದು ಇದು ಯೂಟ್ಯೂಬಲ್ಲಿ ಒಂದು ರೂಲ್ಸ್ ಇದೆಯಲ್ಲ, ಏನದು ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆಗಬೇಕು ಅನ್ನೋದು ಒಂದು ಇದೆಯಲ್ಲ, ಅದು ಕೂಡ ನನಗೆ ಆ ಒಂದೂ ನನಗೆ ಸರಿಯಾಗಿ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ನಾನೇ ಒಂದು ಟಾರ್ಗೆಟ್ ಹಾಕ್ಕೊಂಡ್ರು ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಿಮ್ದು ಏನಾದರೂ ಸಜೆಷನ್ ಇದೆಯಾ ಕೊಡಿ. ಕೆಲವೊಬ್ಬರು ಕಂಟೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ನೋಡೋಣ ಏನಾಗುತ್ತೆ, ಯಾವಾಗ ಯಾರಿಗೆ ವ್ಲಾಗ್ ಇಷ್ಟ ಆಗುತ್ತೆ, ಯಾವಾಗ ವೈರಲ್ ಆಗುತ್ತೆ ಅಂತ ಕೂಡ ನನಗೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಇಲ್ಲಿ ಕುಕ್ಕರಲ್ಲಿ ನಾನು ಕಡಲೆಕಾಳು ಮತ್ತು ಆಲೂಗಡ್ಡೆ ಎರಡು ಸ್ವಲ್ಪ ದೊಡ್ಡದಾಗಿಯೇ ನಾನು ಕಟ್ ಮಾಡಿಬಿಟ್ಟು ಆಲೂಗಡ್ಡೆನ ಹಾಕಿದ್ದೀನಿ. ಜೊತೆಗೆ ಒಂದೇ ಒಂದು ದೊಡ್ಡ ಟೊಮೊಟೊ ಇದೆ, ನಾಟಿ ಟೊಮೊಟೊ, ಹುಳಿ ಟೊಮೊಟೊ, ಅದ್ರ ಜೊತೆಗೆ ಫ್ರೆಶ್ ಆಗಿರೋ ತೆಂಗಿನಕಾಯಿ, ತೆಂಗಿನಕಾಯಿನ ಒಡೆದಿದ್ದೀನಿ ತೆಂಗಿನಕಾಯಿನ ಒಡೆದಿದ್ದೀನಿ. ಸೊ ನಾನು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಹುಳಿ ಟೊಮೊಟೊ, ಸಾಂಬಾರು ಪುಡಿ ಇಷ್ಟು ಮಾತ್ರ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ಇದು ಕಾಳು ಸಾರಿಗೆ ಒಂದು ಈ ಮಸಾಲೆ ನಾನು ಗ್ರೇವಿನ ಸೇರಿಸ್ತೀನಿ ಕಾಳು ಸಾರಿಗೆ. ಕಡಲೆಕಾಳು ನೆನೆಸಿಟ್ಟಿದ್ದೆ ರಾತ್ರಿಯೇ, ನೆನ್ನೆ ಬೆಳಗ್ಗೆ ನೆನ್ನೆ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಸೊ ಚೆನ್ನಾಗಿ ನೆಂದಿದೆ, ಎರಡು ಸಾರಿ ನೀರು ಕೂಡ ಚೇಂಜ್ ಮಾಡಿಟ್ಟಿದ್ದೀನಿ.
ಉಪ್ಪು ಕೂಡ ಹಾಕಿದ್ದೀನಿ ಕುಕ್ಕರಲ್ಲಿ. ನೋಡಿ, ಸ್ಟೀಲ್ ಕುಕ್ಕರ್ ಇದೆಯಲ್ಲ, ಇದರಲ್ಲೇ ಕಡಲೆಕಾಳು ಆಲೂಗಡ್ಡೆ ಹಾಕಿದ್ದೀನಿ. ಅದ್ರ ಜೊತೆ ಜೊತೆಗೆ ಬಿಸಿಯಾಗಿರೋ ಅನ್ನ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ಒಂದು ನಾಲ್ಕು ಚಪಾತಿ ಬಾಕ್ಸಿಗೆ ಮಾಡಿ ನಾನು ಹಾಕಿಬಿಟ್ರೆ ಆಯಿತು. ನಂದು ಇವತ್ತಿನ ಒಂದು ಅಡುಗೆ ಮತ್ತು ಬ್ರೇಕ್ಫಾಸ್ಟು ಕಂಪ್ಲೀಟ್ ಆಯಿತು. ಸೊ ನನಗೆ ಸಾಯಂಕಾಲವರೆಗೂ ಏನೂ ಒಂದು ಟೆನ್ಷನ್ ಇರಲ್ಲ, ಒಂದು ಯೋಚನೆ ಇರಲ್ಲ. ಅದಾದಮೇಲೆ ಅವರು ಆಫೀಸ್ಗೆ ಹೋಗ್ತಾ ಇದ್ದಂಗೆ ನನಗೆ ಸಾಕಷ್ಟು ಕಿಚನಲ್ಲಿ ಕೆಲಸ ಇರುತ್ತೆ. ಕಿಚನ್ನು ಒಂದು ಹಾಳು ಹಂಪೆ ಆಗೋಗಿರುತ್ತೆ, ವಾಶ್ ಬೇಸಿನಲ್ಲಿ ಪಾತ್ರೆ ಬಿದ್ದಿರುತ್ತೆ, ಸಿಂಕಲ್ಲಿ, ಮತ್ತು ಕಿಚನ್ ಸ್ಟವ್ ವಾಶ್ ಮಾಡ್ಕೊಳ್ಬೇಕು, ಪಾತ್ರೆಗಳನ್ನೆಲ್ಲ ತೊಳೆದು ಅದು ಜಾಗಕ್ಕೆ ಇಡಬೇಕು. ಆಮೇಲೆ ಯುಟಿಲಿಟಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು. ಆಮೇಲೆ ಅಪ್ಪ ಸಾಕು ಅಂತ ನಾನು ಸ್ವಲ್ಪ ಚೇರ್ ಮೇಲೆ ಕೂತ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಇಲ್ಲ ಕಾಫಿನೋ ಏನಾದರೂ ಇಲ್ಲ ಗ್ರೀನ್ ಟೀ ಏನಾದರೂ ಈ ಥರ ನನಗೇನು ಇಷ್ಟ ಆಗುತ್ತೋ ಆ ಟೈಮ್ಗೆ ಅದನ್ನು ನಾನು ಕುಡಿಬೇಕು. ಸೊ ನೋಡಿ, ಅಲ್ಲಿ ಜಾರ್ ಇಟ್ಟಿದ್ದೀನಲ್ಲ, ಮಿಕ್ಸಿನಲ್ಲಿ ರುಬ್ಬಿದ್ದೀನಿ, ನುಣ್ಣಗೆ ಪೇಸ್ಟ್ ಮಾಡಿಟ್ಟಿದ್ದೀನಿ. ಕಡಲೆಕಾಳು ಸಾಂಬಾರು ತುಂಬ ಟೇಸ್ಟಿಯಾಗುತ್ತೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮುದ್ದೆಗೆ ಮೃದುವಾಗಿರೋ ಹಲ್ವ ಥರ ಮುದ್ದೆ ಇರಬೇಕು, ಬಿಸಿ ಬಿಸಿಯಾಗಿರೋ ಕಡಲೆಕಾಳು ಸಾಂಬಾರು ಇರಬೇಕು ಅಷ್ಟೇ. ಮತ್ತು ಈರುಳ್ಳಿ ಮಜ್ಜಿಗೆ ಇರಬೇಕು, ಸ್ವಲ್ಪ ಅನ್ನ ಇರಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಹೊಟ್ಟೆ ತುಂಬ ಊಟ ಆಗುತ್ತೆ, ತಂಪಾಗಿರೋ ಊಟ ಅಂತ ಹೇಳ್ತೀನಿ. ಚಪ ಈ ಕಡಲೆಕಾಳು ಸಾಂಬಾರಿಗೆ ಮತ್ತು ಚಪಾತಿ, ಪೂರಿ, ದೋಸೆ ಇದನ್ನು ಒಳ್ಳೆ ಒಳ್ಳೆ ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ನಿಮಗೆಲ್ಲ ಕಡಲೆಕಾಳು ಸಾಂಬಾರು ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ, ನೀವು ಯಾವ ಥರ ಮಾಡ್ತೀರಾ. ನಾನು ಇಲ್ಲಿ ಚಕ್ಕೆ ಲಂಗ ಲವಂಗ ಬಳಸಲ್ಲ, ಗರಂ ಮಸಾಲ ನಾನು ಅಷ್ಟಾಗಿ ಜಾಸ್ತಿ ಬಳಸಲ್ಲ ಅಂತಲೇ ಹೇಳ್ತೀನಿ. ಅಷ್ಟೊಂದು ಯಾವಾಗಲೂ ನಾವು ಗರಂ ಮಸಾಲಾನ ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾವಾಗಲೂ ಪಲಾವಲ್ಲಿ, ಬಿರಿಯಾನಿನಲ್ಲಿ ಅಷ್ಟೇ ಲೈಟಾಗಿ ಹಾಕಬೇಕು ಅಷ್ಟೇ. ಕೆಲವೊಬ್ಬರಿಗೆ ಮಸಾಲ ಸಾಂಬಾರು ತುಂಬ ಇಷ್ಟ ಆಗುತ್ತೆ, ಅಂದರೆ ಚಕ್ಕೆ ಲವಂಗ ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕ್ತಾರೆ ಆ ಥರ. ಸೊ ಸಾಂಬಾರು ಪುಡಿನೇ ನಮ್ಮ ಮನೆಯಲ್ಲಿ ಬೇಕಾದಷ್ಟು ಸ್ವಾದಿಷ್ಟವಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಮಾಡಿರ್ತೀನಿ ನಾನು, ಫ್ರೆಶ್ ಆಗಿರುತ್ತೆ. ಆವಾಗ ಬರೀ ಸಾಂಬಾರು ಪುಡಿ ಒಂದು ಹಾಕಿದ್ರೂ ಸಾಕು ಅಂತ. ಮತ್ತು ಈರುಳ್ಳಿ ಬದನೆಕಾಯಿನ ಕಟ್ ಮಾಡಿ ಒಗ್ಗರಣೆನಲ್ಲಿ ಹಾಕಿ ಆ ಒಗ್ಗರಣೆನ ನಾನು ಕಡಲೆಕಾಳು ಸಾಂಬಾರು ಜೊತೆಗೆ ಮಿಕ್ಸ್ ಮಾಡ್ತೀನಿ. ಆವಾಗ ಬೆದ್ ಬದನೆಕಾಯಿ ಏನಾಗುತ್ತೆ, ಜಾಸ್ತಿ ಬೇಯೋದಿಲ್ಲ, ಪಾಯಸ ಆಗೋದಿಲ್ಲ. ಅದು ಎಷ್ಟು ಒಂದು ಕೈಗೆ ನಮಗೆ ಸಿಗುವಷ್ಟು ಊಟ ಮಾಡಬೇಕಾದ್ರೆ ನಾವು ಆರಾಮಾಗಿ ಆ ಪೀಸ್ಗಳ್ನ, ಬದನೆಕಾಯಿ ಪೀಸ್ನ ಎತ್ಕೊಂಡು ಅನ್ನದ ಜೊತೆ ನಂಚ್ಕೊಂಡು ತಿನ್ಬೋದು ಅಂತ.
ಇವಾಗ ಹಾಗೆಯೇ ಇನ್ನೊಂದು ಶೇರ್ ಮಾಡಬೇಕು ಅಂದರೆ, ಇವಾಗ ತರಕಾರಿ ಮತ್ತು ಸೊಪ್ಪಿನ ಬೆಲೆಗಳು ತುಂಬ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಜಾಸ್ತಿ ಆಗಿದೆ. ತರಕಾರಿ ಮತ್ತು ಸೊಪ್ಪುಗಳು ಎಲ್ಲನೂ ತರಕಾರಿ ಜಾಸ್ತಿ ಆಗಿದೆ ಇವಾಗ ಬೆಲೆಗಳು. ಅದರಲ್ಲಿ ಯಾವುದು ಸ್ವಲ್ಪ ಕಡಿಮೆ ಇರುತ್ತೆ ಅದರಲ್ಲೇ ಅದನ್ನೇ ತರಕಾರಿ ನಾವು ತೊಗೊಂಡು ಬಂದು ಪಲ್ಯ, ಸಾಂಬಾರು, ಕೂಟು, ಹುಳಿ ಮಾಡ್ಬೋದು. ಇಲ್ಲ ಇನ್ನೊಂದೇನೆಂದರೆ ಕಾಳುಗಳು ಇರುತ್ತಲ್ಲ, ಬೇಳೆ ಕಾಳುಗಳು ಮತ್ತು ಮೊಳಕೆ ಎಲ್ಲ ಕಟ್ಟಿಬಿಟ್ಟು ನಾವು ಪಲ್ಯ ಸಾಂಬಾರು ಮಾಡಿಕೊಂಡು ತಿನ್ಬೋದು. ಸೊ ಬೂದು ಗುಂಬಳಕಾಯಿ ಸಾಂಬಾರು ಮಾಡ್ಬೋದು. ಯಾವುದು ಒಂದು ತರಕಾರಿ ಕಡಿಮೆ ಬೆಲೆ ಇರುತ್ತೋ ಅದರಲ್ಲೇ ನಾವು ರೆಸಿಪಿಗಳ್ನ ಮಾಡಿ ಮನೆಯಲ್ಲಿ ಎಲ್ರಿಗೂ ಹೊಟ್ಟೆ ತುಂಬ ರುಚಿ ರುಚಿಯಾಗಿ ಅಡುಗೆಗಳ್ನ ಬಡಿಸ್ಬೋದು ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಇವಾಗ ಕೆಲವು ಅಂದರೆ ಎಲ್ಲರೂ ಒಂದು ಮಂತ್ಲಿ ಎಕ್ಸ್ಪೆನ್ಸಸ್ ಅನ್ನೋದು ಒಂದು ಬುಕ್ ಇರುತ್ತೆ. ನಮ್ಮ ಮನೆಯಲ್ಲೂ ಅಷ್ಟೇ, ನಾನು ಒಂದು ಮಂತ್ಲಿ ಎಕ್ಸ್ಪೆನ್ಸಸ್ ಅಂತ ಒಂದು ಬುಕ್ಕನ್ನ ಮಾಡಿದ್ದೀನಿ, ಒಂದು ಲಾಂಗ್ ಬುಕ್ಕು. ಅದರಲ್ಲಿ ನಾವು ಏನೇ ತೊಗೊಂಡು ಬಂದರೂ, ತರಕಾರಿ ತರಲಿ, ಗ್ರಾಸರಿ ತರಲಿ, ಇಲ್ಲ ಹೊರಗಡೆ ಒಂದು ಮೆಡಿಕಲ್ದು ಏನಾದರೂ ಎಕ್ಸ್ಪೆನ್ಸ್ ಇದೆಯಾ, ಡೈಲಿ ಇವತ್ತು ನಾವು ಹೊರಗಡೆ ಏನು ದುಡ್ಡು ಖರ್ಚು ಮಾಡಿದ್ದೀವಿ ಅದನ್ನು ನಾವು ಬರಿತಾ ಹೋಗೋದು. ಅಂದರೆ ಮನೆಗೊಂದು ಅಡ್ವಾನ್ಸ್ ಕೊಟ್ಟಿದ್ದೀವ, ರೆಂಟ್ ಕೊಟ್ಟಿದ್ದೀವ, ಪ್ರತಿಯೊಂದೂ ಕರೆಂಟ್ ಬಿಲ್ಲು, ಆಮೇಲೆ ಮೊಬೈಲ್ ರೀಚಾರ್ಜು, ಆಮೇಲೆ ಜಿ ಫೈ ಜಿಯೋ ಫೈಬರ್ ವೈಫೈದು ಒಂದು ರೀಚಾರ್ಜು, ಅದು ಎಲ್ಲನೂ ಎ ಟು ಝೆಡ್ ನಾವು ಒಂದೊಂದು ಎಕ್ಸ್ಪೆನ್ಸನ್ನು ಒಂದೊಂದು ರೂಪಾಯಿನೂ ಅದರಲ್ಲಿ ಬರೆದಿಡ್ತಾ ಹೋಗಬೇಕು. ಏನಕ್ಕೆ ಅಂದರೆ ನಮಗೆ ಪ್ರತಿ ತಿಂಗಳು ಎಷ್ಟು ಖರ್ಚಾಗುತ್ತೆ, ಯಾವ ತಿಂಗಳು ಎಷ್ಟು ಜಾಸ್ತಿ ಆಗಿದೆ, ಎಷ್ಟು ಕಡಿಮೆ ಆಗಿದೆ, ಕಡಿಮೆ ಯಾವತ್ತಾಯಿತು, ಏನಕ್ಕಾಯಿತು, ಮತ್ತು ಜಾಸ್ತಿ ಏನಕ್ಕಾಗಿದೆ. ಸೊ ನಮ್ಮದು ಒಂದು ಬಜೆಟ್ನ ನಾವು ಮಂತ್ಲಿ ಇಷ್ಟು ಅಂತ ರೌಂಡ್ ಫಿಗರ್ ಮಾಡಿಕೊಂಡ್ರೆ ಅಷ್ಟರಲ್ಲೇ ಅದು ಆಗಿ ಬರಬೇಕು. ಅದಕ್ಕಿಂತ ಜಾಸ್ತಿ ಹೋಗ್ತಾ ಇದೆ ಅಂದರೆ ಅದು ಏನಕ್ಕೆ ಲಿಮಿಟು ದಾಟಿ ಕ್ರಾ ಲಿಮಿಟ್ ಕ್ರಾಸ್ ಮಾಡಿ ಹೋಗ್ತಾ ಇದೆ. ಯಾಕೆ ಅಂದರೆ ಆಮೇಲೆ ನಮಗದು ಬರ್ಡನ್ ಆಗುತ್ತೆ, ನಾವು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ.
ಮಿಸ್ಟರ್ ಮಿಸ್ಟರ್ ಕಿರಣ್ ಕುಮಾರ್, तू है मेरा किरण, आजा किरण। इतनी जल्दी है, इतनी जल्दी क्यों? कहाँ पे मीटिंग है? हाँ, ಓಹೋ ಹೋ ಹೋ ಹ್ಮ್. ಇಲ್ಲಿ ರಾಗಿ ಮಾಟ್ ಮಾಡಿಟ್ಕೊಂಡು ಕೂತಿದ್ದೀನಿ ನಾನು. ಯಾಕೆ ಬಾಕ್ಸ್ ತಗೊಂಡ್ ಹೋಗಲ್ವಾ? ಮತ್ತೆ ಒಂದ್ ನೀನ್ ಬೆಳಗ್ಗೆನೆ ಹೇಳ್ಬೇಕು ತಾನೆ, ನನ್ಗೆ ಇಷ್ಟು ಗಂಟೆಗೆ ಹೋಗೋದಿದೆ ಅಂತ ಹೇಳ್ಬೇಕಲ್ಲಪ್ಪ. ಮತ್ ಮೀಟಿಂಗ್ ಇದೆ ಬೇಗ ಹೋಗ್ಬೇಕು ಅಂತೀಯ, ಆಮೇಲೆ ಮಾಡು ಅಂತೀಯ.
ನಾವು ಎಷ್ಟೇ ಖರ್ಚು ಮಾಡಲಿ, ನಾವು ಎಷ್ಟೇ ದುಡಿಲಿ, ಅದಕ್ಕೊಂದು ಲೆಕ್ಕಾಚಾರ ಬೇಕಲ್ವ? ಅದಕ್ಕಾಗಿಯೇ ಒಂದು ಬಜೆಟ್ನ ಮೇಂಟೈನ್ ಮಾಡಬೇಕು ಅಂತ ನಾವು ಅದನ್ನು ಬರೆದಿಡಬೇಕು ಅಂತ ನಾನು ಕೂಡ ಡೈಲಿ ಎಕ್ಸ್ಪೆನ್ಸಸ್ ಅಂತ ಒಂದು ಬುಕ್ ಮಾಡಿ ಅದನ್ನು ಬರಿತೀನಿ. ಪ್ರತಿ ತಿಂಗಳು ಲಾಸ್ಟಲ್ಲಿ ಥರ್ಟಿ ಫಸ್ಟ್ ಇಲ್ಲ ಥರ್ಟಿಯತ್ ಆದಮೇಲೆ ಒಂದು ನಾನು ಹೈಲೈಟ್ರಲ್ಲಿ ಒಂದು ಗೆರೆ ಹಾಕ್ತೀನಿ, ಎಲ್ಲ ಟೋಟಲ್ ಮಾಡ್ತೀನಿ. ಈ ಮಂತ್ ನಮಗೆ ಎಷ್ಟು ಎಕ್ಸ್ಪೆನ್ಸ್ ಆಗಿದೆ, ಲಾಸ್ಟ್ ಮಂತ್ ಎಕ್ಸ್ ಎಷ್ಟಾಗಿತ್ತು, ಮತ್ತು ಪುಟ ತಿರುಗಿಸಿ ಹಿಂದೆ ಪುಟ ತಿರುಗಿಸಿ ಲಾಸ್ಟ್ ಮಂತಲ್ಲಿ ಎಷ್ಟು ಖರ್ಚಾಗಿತ್ತು, ಈ ಮಂತಲ್ಲಿ ಎಷ್ಟಾಗಿದೆ, ಯಾಕೆ ಎಲ್ಲಿ ಜಾಸ್ತಿ ಖರ್ಚಾಯಿತು ಅಂತ ನಾವು ಅದನ್ನು ಟ್ಯಾಲಿ ಮಾಡಿ ನೋಡೋದು. ಆವಾಗ ನಮಗೆ ಎಲ್ಲಿ ನಾವು ಸೇವಿಂಗ್ ಮಾಡ್ಬೋದು, ಎಲ್ಲಿ ಒಂದು ಆರ್ ಡಿ ಅಕೌಂಟು ಓಪನ್ ಮಾಡಿ ನಾವು ಎಷ್ಟು ಸೇವ್ ಮಾಡಬೇಕಾಗ್ಬೋದು ನಮ್ಮ ಫ್ಯೂಚರ್ಗೆ ಅನ್ನೋದು ಕೂಡ ಒಂದು ನಮಗೆ ಲೆಕ್ಕ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಕಾಳು ಸಾರಾಯಿತು. ಆಮೇಲೆ ಈ ಬ್ಲ್ಯಾಕ್ ಕುಕ್ಕರಲ್ಲಿ ರೈಸ್ಗೆ ಇಡ್ತಾ ಇದ್ದೀನಿ. ಇವಾಗ ಒಂದು ಗ್ಲಾಸಷ್ಟು, ಒಂದು ಪಾವಷ್ಟು ಅಕ್ಕಿ ಹಾಕಿದ್ರೆ ಅವ್ರಿಗೆ ಬಾಕ್ಸಿಗೆ ತಗೊಂಡು ಹೋಗೋಕ್ಕಾಗತ್ತೆ. ಆಮೇಲೆ ಮಧ್ಯಾಹ್ನ ನನಗೆ ಸ್ವಲ್ಪ ಊಟಕ್ಕಾಗತ್ತೆ. ಮತ್ತು ಹಾಗೆ ರಾತ್ರಿ ಡಿನ್ನರ್ ಕೂಡ ಸ್ವಲ್ಪ ರೈಸ್ ಮಿಕ್ಕಿರುತ್ತೆ, ಅದ್ರ ಜೊತೆಗೆ ಒಂದು ಇಲ್ಲ ಎರಡು ಚಪಾತಿ ನಾವು ತಿಂದುಬಿಟ್ರೆ ಸಾಕಾಗುತ್ತೆ ನಮಗೆ ಡಿನ್ನರು ಅಂತ ಹೇಳ್ತೀನಿ ರಾತ್ರಿಗೆ. ಸೊ ಇವಾಗ ನಾನು ಚಪಾತಿ ಒಂದು ನಾಲ್ಕು ಮಾಡಿಬಿಡ್ತಾ ಇದ್ದೀನಿ. ಹಿಟ್ಟು ಇಮ್ಮಿಡಿಯೇಟಾಗಿ ಕಲಿಸ್ಬಿಡ್ತೀನಿ, ಬೇಗ ಬೇಗ ಕಲಿಸ್ಕೊಂಡು ಒಂದು ನಾಲ್ಕು ಆಗೋಷ್ಟು ಚಪಾತಿ ಮಾಡಿದ್ರೆ ಆಗೋಯ್ತು.
ನನ್ನ ಹತ್ರ ಇರ್ತಾನ, ಫೋನ್ ಬರ್ತಾ ಇರ್ತದೆ ನೋಡಿ, ಹಿಂಗ್ ಬಾಲ್ ಹಾಕ್ಬಿಡ್ತಾನೆ. ಐಫೋನು ಅರವತ್ತೈದು ಸಾವಿರ ರೂಪಾಯಿ ಹಿಂಗ ನೋಡಿ ಬಕ್ಕೊಂತ ಇರ್ತಾನೆ, ಬಾಲ್ ಹಾಕ್ಬಿಡ್ತಾನೆ ಅದನ್ನ. ಎಲ್ಲಿ ಬಂದ್ರು ಬಾಲ್ ಹಾಕದೆ ಅದನ್ನ. ಏನ್ ದೋಸೆ ತಿರ್ದಾಕ್ದಂಗ್ ತಿರ್ದಾಕ್ತಾ ಇದ್ರೆ, ಏನ್ ದೋಸೆ ನಾನು ಹಂಗ್ ತಿರ್ಗಾಕ್ತಾ ಇದೆ ಅಂತ ನಗ್ತಾ ನೋಡು.
ಯಾರು ಹುಡುಗಿನಾ?
ಇವನು ರಾಜಶೇಖರ್ ವೈಫಿ ಅಂತ ಹಾಕೊಂಡವನೆ, ಇಲ್ಲ ಗರ್ಲ್ ಫ್ರೆಂಡ್ ವೈಫಿ ಅಂತ ಹಾಕೊಂಡವನೆ, ಆಯ್ತಾ?
ಓ ಹುಡುಗ. ಹ್ಮ್ ವೈಫಿ. ಓಹೋ. ಹ್ಮ್.
ಅದಕ್ಕೆ.
ಹಾಗೆಯೇ ಇನ್ನೊಂದೇನೆಂದರೆ, ಕೆಲವೊಬ್ರು ಅಂದ್ಕೊಳ್ಬೋದು, ನಾನು ಅಡುಗೆ ಮಾಡೋದು ಆಮೇಲೆ ಡೈಲಿ ಒಂದು ವ್ಲಾಗ್ನ ಶೇರ್ ಮಾಡೋದು ನೋಡಿ ಏನು ಮಹಾ ಮಾಡ್ತಾಳೆ ಇವಳು, ಅದೇ ಅಡುಗೆ, ಅದೇ ಅನ್ನ ಸಾರು ಉಪ್ಪಿಟ್ಟು ಅವಲಕ್ಕಿ ಇದನ್ನೇ ಮಾಡೋದನ್ನು ಏನು ಚಕ್ಲಿ ಲಡ್ಡುಗಳು ಯಾರಿಗೆ ಬರಲ್ಲ, ಎಲ್ಲರಿಗೂ ಬರುತ್ತೆ, ನಮಗೂ ಬರುತ್ತೆ, ಇವಳಿಗಿಂತ ಚೆನ್ನಾಗಿ ಅಂತ ಮಾತಾಡ್ಕೊಳ್ಬೋದು. ಮಾತಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಪಾಪ ಅವರು ಅವ್ರ ಮೂಗಿನ ನೇರಕ್ಕೆ ಅವರು ಸರಿಯಾಗಿಯೇ ಮಾತಾಡ್ತಾರೆ. ಅವ್ರು ಅವ್ರದ್ದು ಏನೂ ತಪ್ಪಿಲ್ಲ, ಅವ್ರಿಗೇನು ನಾನು ಬ್ಲೇಮ್ ಮಾಡಲ್ಲ. ಅವರು ಯೋಚನೆ ಮಾಡೋದು ಒಳ್ಳೆಯದೇ. ಆದರೆ ನಾನಿಲ್ಲಿ ಎಲ್ಲಿಟ್ಟಿದ್ದೀನಿ ಗೊತ್ತಾ ಮೊಬೈಲ್ನ? ಮೊಬೈಲ್ನ ಯಾವ ಟ್ರೈಪಾಡ್ಗೆ ಹಾಕಿ ಎಲ್ಲಿಟ್ಟಿದ್ದೀನಿ ಅಂದರೆ ಸಿಂಕಲ್ಲಿ ಇಟ್ಟಿದ್ದೀನಿ. ಸಿಂಕಲ್ಲಿ ಒಂದೆರಡು ಕಡೆ ಪಾತ್ರೆ ಇರುತ್ತೆ, ಅದರಲ್ಲಿ ಒಂದು ಸ್ವಲ್ಪ ಜಾಗ ಮಾಡಿಬಿಟ್ಟು ಅದಕ್ಕೆ ತ್ರೀ ಲೆಗ್ಸ್ ಇದೆ ಟ್ರೈಪಾಡ್ಗೆ, ನಿಮಗೂ ಗೊತ್ತಿರುತ್ತೆ. ಅದಕ್ಕೆ ನಾನು ಆ ಟ್ರೈಪಾಡ್ಗೆ ಮೊಬೈಲ್ನ ಫಿಕ್ಸ್ ಮಾಡಿಬಿಟ್ಟು ಇಲ್ಲಿ ಶೂಟ್ ಮಾಡ್ತಾ ಇರ್ತೀನಿ. ಆ ಸಿಂಕ್ ಜಾಗ ಬಿಟ್ಟರೆ ನನಗೆ ಕಿಚನ್ನಲ್ಲಿ ಬೇರೆ ಎಲ್ಲಿಡೋಕ್ಕೂ ಈ ಥರ ಶೂಟ್ ಮಾಡೋಕ್ಕೆ, ಈ ಒಂದು ನಾನು ಇದನ್ನು ಶೂಟ್ ಮಾಡೋದಕ್ಕೆ ನನಗೆ ಎಲ್ಲೂ ಬೇರೆ ಕಡೆ ಎಲ್ಲಿ ಪ್ಲೇಸ್ ಇರಲ್ಲ. ಟ್ರೈಪಾಡು ಡೈರೆಕ್ಟಾಗಿ ನಾನು ರೆಸಿಪಿಗಳ್ನ ಕುಕ್ ಮಾಡಬೇಕಾದ್ರೆ ನಾನು ನಿಂತ್ಕೊಂಡಿರ್ತೀನಲ್ವ ಸ್ಟವ್ ಮುಂದೆ, ಅಲ್ಲಿ ನಾನು ಟ್ರೈಪಾಡ್ ಇಟ್ಬಿಟ್ಟು ರಿಂಗ್ ಪಾಡ್ ರಿಂಗ್ ಟ್ರೈಪಾಡ್ ಇದೆಯಾ ಅದನ್ನು ಇಟ್ಟು ಆವಾಗ ನಾನು ಲೈಟ್ಗಳೆಲ್ಲ ಬ್ರೈಟ್ನೆಸ್ ಜಾಸ್ತಿ ಕೊಟ್ಟು ಡೈರೆಕ್ಟ್ ರೆಸಿಪಿಗಳ್ನ ಬಾಣಲೆಗಳ್ನ ಆವಾಗ ಕುಕ್ಕಿಂಗಲ್ಲಿ ತೋರಿಸ್ತೀನಿ. ಸೊ ಕುಕ್ಕಿಂಗ್ ವೀಡಿಯೋ ಮಾಡಬೇಕಾದ್ರೇ ಬೇರೆ ಥರ ಇರುತ್ತೆ ನೋಡಿ. ಇವಾಗ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾನು ಶೂಟ್ ಮಾಡ್ತಾಯಿದ್ದೀನಿ, ಟ್ರೈಪಾಡಿಂದ ಅದನ್ನು ತೆಗೆದೆ. ಸೊ ಕೆಲವೊಂದು ಸಾರಿ ಎಣ್ಣೆ ಇರುತ್ತೆ ಕೈ, ಕೆಲವೊಂದು ಸಾರಿ ಹಿಟ್ಟಾಗಿರುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ಇವಾಗ ಕಡಲೆಕಾಳು ಸಾಂಬಾರು ಘಮ ಘಮ ಅಂತ ಇದೆ, ರುಚಿಯಾಗಿದೆ. ಜಾಸ್ತಿ ತೆಂಗಿನಕಾಯಿ ಹಾಕಲ್ಲ ನಾನು, ಸ್ವಲ್ಪ ತೆಂಗಿನಕಾಯಿ ಆದರೆ ಸಾಕು. ತುಂಬ ಗೊಜ್ಜು ಥರ ತಿಕ್ಕಾಗಿರಬಾರ್ದು, ಅದು ಕುದಿಸಿ ಕುದಿಸಿ ಮೊದಲೇ ಗಟ್ಟಿ ಹಾಕ್ಕೊಂಡು ಬರುತ್ತೆ ರಾ ಸಾಯಂಕಾಲ ಅಷ್ಟೊತ್ತಿಗೆ. ಇದು ಟಂಬ್ಲರ್ ಇದೆ, ಇದಕ್ಕೇ ನಾನು ಇವಾಗ ಒಂದು ನಮ್ಮ ಮನೆಯವ್ರಿಗೆ ಟಿಫಿನ್ ಬಾಕ್ಸ್ಗೆ ಇದು ಅವ್ರು ತಗೊಂಡು ಹೋಗ್ತಾರೆ. ಸೊ ಈ ಥರ ಎಲ್ಲ ತುಂಬ ಕೆಲಸ ಇರುತ್ತೆ. ಒಂದು ಶೂಟಿಂಗ್ ಮಾಡೋದಕ್ಕೆ, ವ್ಲಾಗ್ ಶೂಟಿಂಗ್ ಮಾಡೋದೇ ಬೇರೆ ಥರ ಇರುತ್ತೆ, ರೆಸಿಪಿ ಕುಕ್ಕಿಂಗ್ ಶೂಟಿಂಗ್ ಮಾಡೋ ಶೂಟಿಂಗ್ ಮಾಡೋದೇ ಬೇರೆ ಥರ ಇರುತ್ತೆ. ಅದನ್ನು ಮತ್ತು ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಓವರಿಂಗ್ ಮಾಡಬೇಕು, ಆಮೇಲೆ ಥಂಬ್ನೇಲ್ ಕೊಡಬೇಕು, ಟೈಟಲ್ ಕೊಡಬೇಕು, ಪಬ್ಲಿಷ್ ಮಾಡಬೇಕು. ಎಷ್ಟೊಂದೆಲ್ಲ ಟೈಮ್ ತಗೊಳುತ್ತಲ್ವ, ಎಷ್ಟೊಂದು ಹಾರ್ಡ್ ವರ್ಕ್ ಇದೆಯಲ್ವಾ ಅಂತ ಹೇಳ್ತಾ ಧನ್ಯವಾದಗಳು.